ಅಯ್ಯೋ ರೊಚ್ಚಕಯ್ಯ, ಭಾಳ ಒಂಥರ ಇಲ್ಲಿ ನೋಡು, ಹಿಂಸೆ ಕೊಟ್ಬಿಟ್ರು. ಥು, ನನ್ನ ತಂಗಿನ ಹೋಗಿ ಹೋಗಿ ಎಂತ ತತ್ತಣಂಗೆ ನಮ್ಮ ಅಪ್ಪಯ್ಯ ಕೆಡೋಬಿಟ್ನಪ್ಪ ಅಮ್ಮಂಗಾಗುತ್ತೆ. ನಮ್ಮ ಅಪ್ಪಯ್ಯ ನೋಡಿರಿ ಇವತ್ತು ಸಿಟ್ಟಲ್ಲೇ ಬರುತ್ತೆ. ಹ್ಞೂ, ಅದಕ್ಕೆ ನೋಡಿ ಬಂದೇ ಇಲ್ಲ ನಮ್ಮ ಅಪ್ಪಯ್ಯ. ನಾನು ಹೋಗಿ ಸರ್ ಸರಿಯಾಗಿ ಬೈದು ಬಂದಿದ್ದೆ. ಹ್ಞೂ, ನೋಡು ನನ್ನ ಮುಂಡೆ ಹಿಂಗೆ ಕರ್ಕೊಂಡು ಹೋಗಯ್ಯ ಅನ್ನಿಸ್ತಾರೆ ಅವಳನ್ನ. ಏನೋ ಏಟ ಒಳ್ಳೆಗಳವಳು ಅಂತೇಳಿ ಅವ್ರಿಗೆ ತಕ್ಕನಂಗೆ ಅಡುಗೆ ಮಾಡ್ಬೇಕಂದ್ರೆ ಅದು ಹೆಂಗಾಗುತ್ತೆ? ಹ್ಞೂ, ಹಳ್ಳಿ ಸ್ಟೈಲ್ನಾಗೆ ಹಳ್ಳಿಯವ್ರು ಮಾಡ್ತಾರೆ. ಅವ್ರಿಗೆ ಅವೆಂಥವು ಮ್ಯಾಗಿ ಬಾಗಿ ಅಂಥವೆಲ್ಲ ಅವ್ರಿಗೆ ಏನು ಬರ್ತವೆ? ಅದನ್ನು ಮಾಡು ಇದನ್ನು ಮಾಡು ಅಂತ ಯಾತೆತ್ತ ಹೇಳ್ತಾರಂತೆ. ನಾವು ಮಾಡ್ದಿಲ್ದವನ ಹಂಗೆ ಮಾಡಲ್ಲ ಬರಲ್ಲ ಅಂದರೆ ಹಳ್ಳಿ ಗುಗ್ಗು ಅಂತ ಬೈತಾರೆ. ಹಾಂ, ಎಷ್ಟು ಅದೆಲ್ಲ ಇದೆ ವಿಡಿಯೋ ಬರಲಿ, ಆ ಮನೆ ಆಳ್ರೆ ಏನೋ ಕೇಳಕ್ಕೆ ಬರಲಿ, ಇಲ್ಲಿ ಸರಿಯಾಗಿ ಹೇಳ್ತೀನಿ. ಅದಕ್ಕೆ ಮತ್ತೆ ಬಡವ್ರ ಹೆಣ್ಮಕ್ಳನ್ನ ಸಾವ್ಕಾರ ಮನೆ ದಿಮಾಕಿರೋರ್ ಮನೆಗೆ ಕೊಡಬಾರ್ದು. ಸಾವ್ಕಾರ್ಕಿರೋರ್ ಮನೆಗೆ ಕೊಡಬಾರ್ದು ಬಡವ್ರ ಹೆಣ್ಮಕ್ಳನ್ನ. ಅದ್ರಾಗ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಇಂಥ ದಿಮಾಕಿರೋರ್ ಮನೆಗೆ ಯಾವತ್ತೂ ಕೊಡಬಾರ್ದು ಅಂಬೋದಿಕ್ಕೆ. ಮತ್ತೆ ಸುಮ್ಮನೆ ಇರು, ಧೈರ್ಯವಾಗಿರು, ಅಳ್ಬೇಡ ಬಿಡು ಇವಳೆ. ದಿವ್ಯಾ, ಯಾಕೆ ಅಳ್ತೀಯ? ಸುಮ್ಮನೆ ಇರು. ಇಲ್ಲ, ನಾನಂತೂ ಅಲ್ಲಿಗೆ ಹೋಗಲ್ಲ ಅಕ್ಕ, ಇನ್ಮೇಲಿಂದನ ನನಗೆ ಹೋಗೋಕೆ ಇಷ್ಟ ಇಲ್ಲ. ಯಪ್ಪ, ನಾನಾಗತ್ತಿಗೆ ಜೀವ ಹಿಡ್ಕೊಂಡಿದ್ದೀನಿ, ಇನ್ನೊಬ್ರು ಯಾರಾದರೂ ಆಗಿದ್ರೆ ಇರ್ತಿರ್ಲಿಲ್ಲ. ನನಗೆ ತುಂಬ ಬೇಜಾರಾಗುತ್ತೆ, ನನಗೆ ತುಂಬ ಬೇಜಾರಾಗ್ತೈತೆ. ನನಗೆ ಏನು ಹೇಳ್ಬೇಕು ಅಂಬುದೇ ಗೊತ್ತಾಗ್ತಿಲ್ಲ. ನಾನಂತೂ ಹೋಗಲ್ಲ. ನನ್ನ ಗಂಡ ಆದ ಅವನಾದ್ರೂ ಹೇಳ್ತಾನ, ಅವನು ಅವ್ರ ಅಮ್ಮನ ಕಡಿಕೆನೆ. ಇಲ್ಲಿ ಸುಮ್ಮನಿರು. ಹ್ಞೂ, ಅವ್ರೇನ ಕರಿಯಕ್ಕೆ ಬರಲಿ, ಹೋಗ್ಬೇಡ. ಏನು ಇದು ಪಡ ಆಗುತ್ತೆ. ಹ್ಞೂ, ಇಲ್ಲೇನೆ ಕೂಲಿ ಮಾಡ್ಕೊಂಡು ತಿಂದ್ರೂ ನೆಮ್ಮದಿಯಾಗಿರ್ಬೇಕು ಅಲ್ಲೇನ ಯಾಕ ಹೆಣ್ಮಕ್ಳಿಗೆ. ಬೇಕಾದ್ರೆ ಇಲ್ಲೇ ಎಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ನಾನು ಇರ್ತೀನಿ. ನಾನಂತೂ ಅಲ್ಲಿ ಹೋಗಲ್ಲ ಅಕ್ಕ, ನನಗೆ ಅಲ್ಲಿಗೆ ಹೋಗ್ಬೇಕಂದ್ರೆ ಆಗಲ್ಲ, ಹೋಗಲ್ಲ ಅಕ್ಕ. ನಮ್ಮಪ್ಪಯ್ಯ ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂತೈತೆ. ಹ್ಞೂ, ಇಷ್ಟೊಂದೆಲ್ಲ ಇದು ಮಾಡಿ ನಾನು ಅಲ್ಲಿ ಇರೋಕೆ ಆಗಲ್ಲ ರಚ್ಚಕ್ಕ, ನಾನು ಹೋಗಲ್ಲ ಅಕ್ಕ, ನೀನು ಹೇಳಕ್ಕ, ನಾನು ಅಲ್ಲಿ ಹೋಗಲ್ಲ ಅಕ್ಕ. ನಾನು ಇಲ್ಲೇ ಬೇಕಾದರೆ ಕೂಲಿ ಮಾಡ್ಕೊಂಡು ತಿಂತೀನಿ, ನನಗೆ ಅಲ್ಲಿ ಅಡ್ಜಸ್ಟ್ ಆಗಲ್ಲ. ಅಲ್ಲಿ ಟೌನ್ನಾಗೆ ನನಗೆ ಇರೋಕ್ಕಾಗಲ್ಲ, ಪೇಟೆಗೆ. ಹ್ಞೂ, ಎಲ್ಲೂ ಹೋಗಂಗಿಲ್ಲ, ಮಾತಾಡ್ಸಂಗಿಲ್ಲ, ಹಾಂ, ಮನೆಗೆ ಒಂಥರ ಇರೋಕ್ಕಾಗಲ್ಲ. ಅವ್ರ ಊಟನೇ ಬೇರೆ, ನಮ್ಮ ಊಟನೇ ಬೇರೆ, ತುಂಬ ಕಷ್ಟ ಆಗ್ತೈತೆ ಅಕ್ಕ, ನನಗೆ ಅಲ್ಲಿ ಇರೋಕೆ ಆಗ್ತಾ ಇಲ್ಲ ಅಕ್ಕ. ಅಳ್ಬೇಡ, ಸುಮ್ಕಿರು, ಏನಾಗಲ್ಲ. ಹ್ಞೂ, ಸುಮ್ಕಿರು. ಹ್ಞೂ, ಹೋಗ್ಬೇಡ. ಏನು ಹ್ಞೂ ಏನಂತ ಜೀವನ ಯಾರಿಗೆ ಬೇಕು ನಿಮ್ದು ಇಲ್ಲದು? ಏ ಕೆಂಪಮ್ಮ, ಇಲ್ಲೇ ಬೇಕಾದ್ರೆ ಅವಳೇನು ಕೂಲಿ ಮಾಡ್ಕೊಂಡು, ಅವಳೇನೇ ಹತ್ಕೋಬೇಕಲ್ಲ ಕೂಲಿ ಮಾಡ್ಕೊಂಡು ಇಲ್ಲೇ ಇರ್ತಾಳೆ, ಸುಮ್ಕಿರು. ಹ್ಞೂ, ಏ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಯಾಕೆ? ಹ್ಞೂ, ಅದಕ್ಕೆ ಹಾಕೊಳ್ತೀಯ ನೀನು? ಬಿಸಾಕಿ ನಿಮ್ಮದೇ ಕೂಲಿ ಮಾಡ್ಕೊಂಡು ನಿಮ್ಮದೇ ಇರೋದು ನೋಡ್ಕೋಬೇಕು. ಹ್ಞೂ, ಅದನ್ನೇ ಒಂದು ಇದು ಮಾಡ್ಕೊಂಡು ಅವಳು ತಕೊಂಡ್ರೆ ಇನ್ನೂ ಸದ್ರ ತಕೊಂತಾರೆ. ಥೂ, ಎಂತೆಂಥ ಜನ ಇರ್ತಾರಪ್ಪ ಅಲ್ಕ ಜನಗಳು ಅಮ್ಮಂಗಾಗುತ್ತೆ ನನಗೆ.
ಬೋರ್ ಹಾಕಿಸ್ತೀವಿ ಅಂದ್ರಮ್ಮ ಜಯ. ಅದಕ್ಕೆ ನಾನೊಂದು 50,000 ಕೊಟ್ಟೆ. ಹ್ಞೂ, ಕೊಡ್ತೀವಿ ಕೊಡೋಣ ಅಂತ ಕಿಟ್ಟು ಬಿಟ್ಟು ಇಬ್ಬರಾಳ್ಗೂ ಇಸ್ಕೊಂಡು ಕೊಟ್ಟ ಶಂಭುಲಿಂಗಪ್ಪ, ಕೊಟ್ಟು ಕಳಿಸ್ದೆ ಅತ್ತ. ಯಾಕಮ್ಮ ದಿವ್ಯಮ್ಮ, ಯಾಕೆ ಅಳ್ತೈತಿ?
ಅಮ್ಮಮ್ಮ, ಅಪ್ಪಯ್ಯ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಕಣಮ್ಮ, ಅಡ್ಜಸ್ಟ್ ಆಗುತ್ತೆ, ಒಂದು 2 ದಿನ ಹೋಗು ಅಂತಂತೆ. ಅದಕ್ಕೆ ನಾನು ಹೋಗಲ್ಲ ಕಡಕ ಅಂತ ಅಳ್ತಾ ಕುತ್ಕೊಂಡವಳು. ನಾನು ಹೋಗಲ್ಲ ಹೋಗಲ್ಲ ಅಲ್ಲಿಗೆ ಹೋಗಲ್ಲ ಅಂತಾಳೆ. ಯಾಕಮ್ಮ ಏನಾಯ್ತು? ಏನಿಲ್ಲ ಜಯಂತಿ, ಇವರು ಅಪ್ಪಯ್ಯ ಅವಾಗ ಬಿಡು ಇರೋರು ಸಾವ್ಕಾರ್ಕಿ, ನನ್ನ ಮನೆಯಾಗಂತೂ ಬಡ್ತಾನ, ಸಾವ್ಕಾರ್ಕಿ ಇರೋ ಮನೆಗೆ ಕೊಟ್ರೆ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಹೇಳಿ ಕೊಡ್ತಾ ಇವತ್ತು ಅವಳಿಗೆ ಅಲ್ಲಿ ಪ್ಯಾಟೆಗೆ ಅಡ್ಜಸ್ಟ್ ಆಗ್ತಿಲ್ಲ. ಹ್ಞೂ, ಪೇಟೆಗೆ ಒಂಥರ ಅಲ್ಲಿ ಬೋಲು ಇದು. ಅಯ್ಯೋ ಅವ್ರ ಅತ್ತೆ ಅದು ಬೋಲಿದು ವಿಡಿಯೋ ಎಲ್ಲನ ಮಾಡಿ ಕಳಿಸವಳೆ. ಅದಕ್ಕೆ ಎಲ್ಲ ಇವಾಗ ನೋಡಿರೆ ಬೇಜಾರಾದಂಗೆ ಆಗುತ್ತೆ. ಅದು ಮಾಡು ಇದು ಮಾಡು ಇವಳಿಗೆ ಬರ್ದಿದ್ದೆಲ್ಲ ಹೇಳ್ತಾರೆ ತಾಯಿ ಮಗಳು. ಜಾತ್ರೆ ಹತ್ರನ ಅವೆಲ್ಲನ ಹಳ್ಳಿಯಾಗಿರೋರು ಎಲ್ಲಿ ಕಲ್ತಿರ್ತಾರೆ? ಅವೆಲ್ಲ ಪೇಟೆಗಳಾದ್ರೆ ಕಲ್ತಿರ್ತಾರೆ. ಹಳ್ಳಿ ಸ್ಟೈಲಾಗಿ ಇವಳು ಅಡುಗೆ ಮಾಡ್ತಾಳೆ, ಅವ್ರಿಗೆ ಪೇಟೆ ಸ್ಟೈಲಾಗಿ ಮಾಡ್ಬೇಕಂತೆ. ನೋಡಮ್ಮ, ಅದಕ್ಕೇನೆ ಇವರು ವೇದನೂ ಕೆಂಪಿಗೆ ಹೋಗಿದ್ರ ಅದೇ ಕರ್ಕೊಂಬಂದ್ರು. ಸರಿಯಾಗಿ ಬೈದು ಅದಕ್ಕೆ ಬರ್ಲಿ ಅಂತ ಹೇಳಿ ಕಾಯ್ತಿದ್ದಾಳೆ. ಬಂದರೆ ಸರಿಯಾಗಿ ಉಗ್ತು ಕಳಿಸ್ತಾನೆ. ನಮ್ಮ ಏನೊಂದು ಕೈಗೆ ಸಿಗ್ಬೇಕು ಅವರೆಲ್ಲಾನ. ಅದಕ್ಕೆ ಫೋನ್ ಮಾಡಿದ್ನಂತೆ ಗಂಡ. ಅದಕ್ಕೆ ನಿಮ್ಮಪ್ಪ ನಿಮ್ಮಮ್ಮೈನೂ ನಿನ್ನ ತಂಗಿನೂ ಕರ್ಕೊಂಬ ಅಂತ ಹೇಳೇವ್ ನೀವು. ಇಬ್ರು ತಾಯಿ ಮಗಳಿಬ್ರು ಮನೆಯಾಗ ಸೇರ್ಕೊಂಡು ಇವಳನ್ನೇನು ಆಟದ ಗೊಂಬೆ ಕುಣಿಸ್ದಂಗೆ ಕುಡಿಸ್ಯವ್ರೆ. ಅದಕ್ಕೆ ನನ್ಗೆ ಅಲ್ಲಿರೋಕ್ಕಾಗಲ್ಲ ಕಣೆ ಯಾಕ ಅಂತೇಳಿ ಬಂದವಳೆ. ಅದಕ್ಕೆ ಅತ್ತ ಇಲ್ಲೇ ಇರ್ತೀನಿ ಕೂಲಿ ಮಾಡ್ಕೊಂಡು, ನನ್ಗೆ ಅಲ್ಲಿ ಹೋಗೋಕ್ಕಾಗಲ್ಲ, ನಾನು ಅಲ್ಲಿ ಇರಲ್ಲ ಅಂತ ಅಳ್ತಾ ಇದ್ದಾಳೆ.
ಏ ಅದಕ್ಕೆ ಮತ್ತೆ ನಾನು ಅಂತಾರ ನಂಬಲ್ಲ. ಹ್ಞೂ, ನಾನು ಹಂಗೆ ಅಂದ್ಕಂಡೆ ಕೊಡ್ಬೇಕಾದ್ರೆ ಏನೋ ಬಿಡತ್ತಾರಪ್ಪ ಒಪ್ಪೇನತ್ತ. ಅವ್ರ ಅಪ್ಪಗೆ ಒಂದಿಟ್ಟು ದುಡ್ಡು ಪಡ್ಡು ಕೊಟ್ರು ಅವಾಗ. ನಿಮ್ಮ ಅಪ್ಪಗೆ ಒಂದಿಟ್ಟು ದುಡ್ಡು ಪಡ್ಡು ಕೊಟ್ಟು ಒಂದು 50,000ನ ಅವಾಗ ನಿಮ್ಮ ಅಪ್ಪಗೆ ಏ ಸಾವ್ಕಾರ ಅಮ್ಮಂಗಾತು, ನಿಮ್ಮ ಅಪ್ಪಗೆ ಇಲ್ಲ ತಲೆಗೆ ತುಂಬಿರು. ಏ ಸಾವ್ಕಾರ ಬಿಡು ಚೆನ್ನಾಗಿರ್ತಾರೆ ಅಮ್ಮಂಗಾತು. ಆದರೆ ಅವ್ರ ಬುದ್ಧಿ ಏನಂತ ತಿಳ್ಕೊಂಬ್ಲಿಲ್ಲ ನಿಮ್ಮ ಅಪ್ಪಯ್ಯ, ಹಿಂಗಾಯ್ತು. ನೋಡು, ಸುಮ್ಮನೆ ಜೀವನ ಹಾಳು ಮಾಡ್ಕೊಳ ಸುಮ್ಕಿರ ಮತ್ತೆ ಹೋಗ್ಬೇಡ, ಬರ್ಲಿ ಅವ್ರು ಯಾರು ಬರ್ಲಿ, ಇಲ್ಲೇ ಇರು ನಮ್ಮ ಮನೆಯಾಗೇನೆ ಒಂದು 2 ದಿನ ಸುಮ್ಮನೆ. ಏನು ಅದಕ್ಕೆ ಮತ್ತೆ ಅಂಥವ್ರ ಮನೆಗೆ ಕೊಡಬಾರ್ದು ಅಂಬೋದು ನೋಡಿ ಮಾಡಿ ಕೊಡ್ಬೇಕು.
ಏನೋ ಬಡ್ಕೊಂಡ್ವಿ ಬಾ, ನಮ್ಮಪ್ಪ ಕೇಳಲಿಲ್ಲ, ಮನೆ ಹಾಳು ನನ್ನ ತಂಗಿ ಜೀವನ ಹಾಳು ಮಾಡ್ದೆ ನನ್ಗಂತ ನಮ್ಮ ಅಪ್ಪ ನೆನೆಸ್ಕೊಂಡ್ರು ಬಲ್ಸಿಟ್ಟು ಬರುತ್ತೆ. ನಮ್ಮಮ್ಮಯ್ಯ ಹೇಳಿರು ಕೇಳಲಿಲ್ಲ. ಏ ನೀನೇನು ಹೇಳ್ದಂಗೆ ಕೇಳ್ಬೇಕು ನಾನು ಅಂತಂತು. ಹೇಳಿರು ಕೇಳಲಿಲ್ಲ. ಥೂ ಹೋಗು, ಇವತ್ತು ನಮ್ಮ ದಿವಿನ ಜೀವನ ಹಾಳು ಮಾಡ್ದಂಗಾತು. ಸುಮ್ಕಿರೆ ನೀನು ಯಾಕೆ ಅದು ಯಾಕೆ ತಲೆ ಕೆಡಿಸ್ಕೊಂತೀಯ? ಈಗ ಇಷ್ಟ ಇದ್ದರೆ ಇರು, ಕಷ್ಟ ಆದ್ರೂ ಸುಮ್ಮನೆ ಅಷ್ಟೇನೆ ಅಂತ. ನಿಮ್ದಿಲ್ಲ ಜೀವನ ಯಾರಿಗೂ ಬೇಡ. ನಿಮ್ದಾಗೆಲ್ಲ ನಾ ಇಲ್ಲೇ ಕೂಲಿ ಮಾಡ್ಕೊಂಡು ತಿಂದ್ರು ಅಂಥದ್ದು ಯಾರಿಗೆ ಬೇಕು? ಹಂಗೆ ಮತ್ತೆ ಒಬ್ಬೊಬ್ಬರಿಗೆ ಸರಿಯಾಗಲ್ಲ. ಹಂಗೆಲ್ಲ ಇದು ಮಾಡ್ತಾರೆ ಅಂದಮೇಲೆ ಈಗ ತಿರುಗಿ ಬೀಳ್ಬೇಕು. ತಿರುಗಿ ಬಿದ್ದರೆ ಸುಮ್ಮನೆ ಆಗ್ತಾರೆ. ತಿರುಗಿ ಬೀಳೋಕ್ಕೆ ನಿನ್ಗೆ ಅಷ್ಟೊಂದು ಇದು ಇಲ್ಲ, ಧೈರ್ಯ ಇಲ್ಲ. ತಿರುಗಿ ಬಿದ್ದರೆ ಎಲ್ಲರೂ ಸುಮ್ಕಾಗ್ತಾರೆ. ಈಗ ನೀನು ಮಾತಾಡ್ದಿಲ್ಲದಕ್ಕೆ ನಿನ್ನ ಸದ್ರ ತಗೊಂಡವ್ರೆ. ನೀನೇನಂತ ತಿರುಗಿ ಬೀಳು, ಸುಮ್ಮನಾಗಾರು. ಇವಳಿಗೆ ಹೇಳ್ತಿದ್ವಿ ಸರಿಯಾಗಿ ಮಾತಾಡು, ನೀನೇನು ಹೆದರಿಕೆ ಬೇಡ, ನಾನು ಯಾಕೆ ಮಾಡಿಕ್ಕಾನ ಮಾಡ್ಕೊಂಡು ತಿಂದ್ರಿ ಅಂತ ಹೇಳಿ ಹೇಳು ಅಂತ ಹೇಳಿ ಹೇಳ್ತಿದ್ದೆ. ಆದ್ರೆ ಇವಳು ಹೆದರಿಕೆ ಅಂತಾಳೆ, ಒಂದಿಟ್ಟು ಧೈರ್ಯ ಸಾಲದ, ಅದಕ್ಕೆ ಹೋಗಲ್ಲ ಕಣಕ ಹೋಗಲ್ಲ ಕಣಕ ಅಂತಾಳೆ. ಅದಕ್ಕೇನೆ ಬಿಡು ಹೋಗ್ದಂಗಿಲ್ಲ ಇರ್ಲಳೆ ಅನ್ಕೂಲಿನೇ ಮಾಡ್ಕೊಂಡು ತಿಂತಾಳೆ.
ಬೋರ್ಲಿ ಅವ್ರು ಬಂದ್ಮೇಲೆ ಮಾತಾಡೋಣ ಸುಮ್ಕಿರು. ಯಾವಾಗ ಬರ್ತಾರಂತಮ್ಮ ಫೋನ್ ಮಾಡಿದ್ರೆ?
ಹ್ಞೂ, ಅಲ್ಲೆಲ್ಲ ಸಾಕ್ರಿ ಮಾಡಾರ ಇಲ್ವಲ್ ಮಾಮ, ಮುಸುರೆ ಕಸ ಮಾಡೋರು, ಮನೆ ಮನೆ ಕೆಲಸದಾಳಿದ್ದಂಗೆ ಇರ್ತಾರೆ ಅಂತ ಇಕ್ಕೊಂಡಿರೋದು. ಓದಿರೋರ್ನೆಲ್ಲ ಮದುವೆ ಮಾಡ್ಕೊಂಡು ಹೋದ್ರೆ, ಓದಿರೋರ್ನು ಅಲ್ಲೂ ಇಲ್ಲೂ ಟೌನ್ನಾಗ್ಲಾರ್ನು ಮದುವೆ ಮಾಡ್ಕೊಂಬಂದ್ರೆ ಅವ್ರ ಮನೆ ಕೆಲಸದಾರ್ನ ಕೇಳ್ತಾರೆ, ಮನೆ ಕೆಲಸದಾರ್ಗೆ ಯಾಕೆ ದುಡ್ಡು, ಇವಳು ಮನೆ ಕೆಲಸದಾಳಿದ್ದಂಗೆ ಇರ್ತಾಳೆ ಅಂತ ಮದುವೆ ಮಾಡ್ಕೊಂಡೋಗಿರೋದಂತಿ. ಫೋನ್ನಾಗಿ ಅವಳೆಲ್ಲ ಇವಳು ಇದು ಮಾಡ್ಕೊಂಡಳೆ ವಿಡಿಯೋನ. ವೇದಪ್ಪ ಒಂದು ಫೋನ್ ಕಟ್ ಕಳಿಸಿದ್ದ. ಕೆಂಪಿದ ಫೋನ್ ಕಟ್ ಕಳಿಸಿ ಅವ್ರಿಗೆ ಗೊತ್ತಿಲ್ಲದಂಗೆ ಎಲ್ಲ ವಿಡಿಯೋ ಮಾಡಿ ಕಳಿಸವಳೆ. ಅವ್ರಿಗೊಂದು ಮಾತಾಡಲಿ, ಏನು ಮಾಡಿಲ್ಲ ನಾವೇನು ಮಾತಾಡಿಲ್ಲ ಅಂದಾಗ ಆ ವಿಡಿಯೋಗಳೆಲ್ಲ ಇದ್ದಾವೆ, ಆ ವಿಡಿಯೋಗಳೆಲ್ಲನ ತೋರ್ಸೋಕ್ಕಾಗುತ್ತೆ. ಅಲ್ಲ ನೋಡು ಮಮ್ಮಿ ಎಂತೆಂಥದ್ದು ಮಾಡ್ತಾರೆ. ಅದಕ್ಕೆ ಅವಳು ಹೋಗಲ್ಲ ಅಂತಂದ್ಲು. ಅದಕ್ಕೆ ಸುಮ್ಮನೆ ನೀನು ಡೈವರ್ಸ್ ಕೊಟ್ಟು ಸುಮ್ಮನೆ ನೆಮ್ಮದಿ ಇರೋದು ನೋಡಮ್ಮ ಅಂತ. ಯಾಕೆ ಸುಮ್ಮನೆ ಅವಳು ಅಲ್ಲಿಗೆ ಹೋಗಲ್ಲ ಹೋಗಲ್ಲ ಹೋಗಲ್ಲ. ಎದ್ದಾಗಿಂದ ಅಲ್ಲಿ ಅಳ್ತಾ ಇದ್ದಾಳೆ. ಬತ್ತೀವಿ ಅಂತ ಅಂತ ಹೇಳಿ ಫೋನ್ ಮಾಡಿದ್ನಂತ ಅವನು. ಅದಕ್ಕೆ ಅವ್ರ ಅಪ್ಪ ಏನೋ ಹೋಗಮ್ಮ ಅಂತಂತೆ. ಅದಕ್ಕೆ ಹೋಗಲ್ಲ ಕಣಕ್ಕ, ನಾನು ಹೋಗಲ್ಲ ಅಂತ ಅಳ್ತಾ ಕೂತ್ಕೊಂಡವಳೆ. ಹೋಗ್ಬೇಡ, ನಾನು ಹೋಗಲ್ಲ ನಾನು ಅದಕ್ಕೆ ಯಾಕೆ ಹೆದ್ರಿಕೆ ಅಂತೀಯ? ಧೈರ್ಯವಾಗಿರ್ಬೇಕು ಅಮ್ಮಣಿ. ಇವಾಗ ಹೆಣ್ಮಕ್ಳು ಧೈರ್ಯವಾಗಿದ್ರೆ ಮಾತ್ರ, ಧೈರ್ಯವಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಧೈರ್ಯ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಫಸ್ಟು ಧೈರ್ಯವಾಗಿರೋದು ಕಲಿಬೇಕು ಹೆಣ್ಮಕ್ಳು. ಎಲ್ಲದ್ರಾಗೂ ಧೈರ್ಯ ತಗೋಬೇಕು. ಧೈರ್ಯಕ್ಕೆ ನಮ್ಮ ದೊಡ್ಡದು ಯಾವುದೂ ಇಲ್ಲ. ಧೈರ್ಯ ಮಾಡ್ಕೋಬೇಕು. ಧೈರ್ಯ ಮಾಡ್ಕೊಂತೀಯೋ ಏನೋ. ಅವಾಗ ಪಾಪ ಇವಾಗ ಅನಿಲ್ ಅಣ್ಣಂಗೆ ಕೇಳಿದ್ರು. ನಾನು ಅವಾಗ ನಾನೇ ಆಗಲ್ಲ ಅಂದೆ. ನಮ್ಮ ಅಕ್ಕಯ್ಯ ಹೇಳ್ತು, ಅನಿಲ್ ಅಣ್ಣನ ಮದುವೆ ಆಗು, ಚೆನ್ನಾಗಿರ್ತೀಯ ಅಂತ. ಆದ್ರೆ ನಾನು ಇಲ್ಲೇ ಆಗಿ ಇಲ್ಲೇ ನೆಮ್ಮದಿಯಾಗಿರ್ಬೋದಾಗಿತ್ತು ಅಂತ ಈಗ ಅನ್ನಿಸ್ತೈತೆ. ಅನಿಲ್ ಅಣ್ಣನಾದರೂ ನಾನು ಅವಾಗ ಮದುವೆ ಆಗಲಿಲ್ಲ. ನಾವು ಬುಡ್ಕಂಡ್ವಿ, ಅನಿಲನ ಮದುವೆ ಆಗಮ್ಮ, ಹೆಂಗೋ ನೆಂಟ್ರಾಗಬೇಕು ಅಂತೇಳಿ ಬುಡ್ಕಂಡ್ವಿ. ಮಾಮ ಅನ್ನು, ಅನಿಲ್ ಅಣ್ಣ ಅನ್ಬೇಡ. ಅನಿಲ ಅನ್ನು, ಇಲ್ಲ ಅಂದರೆ ಆದರೂ ಮಾಡ್ಬೋದಾಗಿತ್ತು ನೋಡಿ, ಇವತ್ತು ನಿಮ್ದಾಗ ಇರ್ಬೋದಾಗಿತ್ತ. ಇವತ್ತು ಡಯ ಎಂತ ನಿಮ್ದೇಗ ಇದ್ದಾಳೆ. ಚೆನ್ನಾಗ ಇದ್ದಾಳೆ. ಅದೇ 8 ತಿಂಗಳು ಬೋಸ್ರಿ, ನೀನು 9 ತಿಂಗಳಿಗೆ ಐತಿ ಏನೋ ಇವಾಗ. ಅಲೆ ಎದಾಗ ಬೈನಾಗ ಅಮ್ಮಂಗೆ ಐತಿ, ಯಾವಾಗಾದ್ರೂ ಹೆರಿಗೆ ಆಗ್ಬೋದು.
ಹಂಗಾದ್ರೂ ಮಾಡಿಲ್ಲ. ಇವಾಗ ಓನಿಲ್ಲನೇ ಇದ್ದಾನೆ. ಡೈವರ್ಸ್ ಕೊಟ್ಟವನು ಅವನು. ಅವನು ಇವಾಗ ಸುಮ್ಮನೆ ಓನಿಲ್ಲೊಂದು ಮದುವೆ ಆಗತ್ತೆ ಕಲಿ ಅಷ್ಟೇ. ಬರ್ಲಿ ತಡಿ, ಅವ್ರು ಮಾತಾಡೋಣ ಫಸ್ಟ್. ಅದೇನು ಹೇಳ್ತಾರೆ ಅವರು, ಅದೇನು ನ್ಯಾಯ ಪಂಚಾಯ್ತಿ ಮಾಡಿ ಬರ್ತಾರಂತೇನು. ಬರಲಿ ಮನೆ ಹೇಳ್ರು. ಮಾತಾಡ್ತೀನಿ. ಇಲ್ಲಿಗೆ ಇಲ್ಲೇ ಇರ್ಲಿ ಹೇಳು. ನಿಮ್ಮ ಅಪ್ಪನ ಸುಮ್ಮನಿರೋ ಅನ್ನು. ನಿಮ್ಮ ಅಪ್ಪನೇ ಉಸಿರು ಬಿಡ್ಬೇಡ ಅಂತನ್ನು. ವೇದಪ್ಪಗೆ ಹೇಳಿ ಹೇಳ್ತೀನಿ, ಅವ್ರ ಮಾಮ್ಗೆ ಹೇಳಿ ಬರೋಕೆ. ನಮ್ಮ ವೇದ ಸರಿಯಾಗಿ ಹೇಳ್ತಾನೆ, ಏನಿಲ್ಲ ಅವನು. ವೇದ್ಗೆ ಹೇಳಮ್ಮ ಕೆಂಪಿ, ಇವರಪ್ಪ ಇರಮ್ಮ ಯಾತು ನೀವು ಮಾತಾಡ್ಕೊಡ್ದು ಮಾತಾಡೋದೆಲ್ಲ ಕಿಟ್ಟಣೆ ಮಾತಾಡುತ್ತೆ ಅಂತ ಹೇಳಿ ಹೇಳು ಬಾ. ಹೇಳ್ತೀನಿ, ನೀವು ಮಾತಾಡ್ಕೊಡ್ ಕಣಪ್ಪ, ನಮ್ಮ ಮಾಮ ಮಾತಾಡುತ್ತೆ ಅಂತ ಹೇಳಿ ಹೇಳಿ ಬರ್ರಿ.
ನಮ್ಮ ಕಿಟ್ಟಣ್ಣಯ್ಯ ವೇದಿದ್ರು ಸಾಕು, ಯಾರು ಮಾತಾಡಿ ನಿಮ್ಮ ಅಪ್ಪಯ್ಯ ಅತ್ತೊಂದು ಕಡೆಗೆ ಇತ್ತೊಂದು ಕಡೆಗೆ. ಏ ಹೇಳು, ಒಂದೆರಡು ದುಡ್ಡು ಕೊಟ್ಬಿಟ್ರೆ ಅವ್ರ ಕಡೆಗೆ ಮಾತಾಡೋದು ದುಡ್ಡು ಕೊಡ್ತಾರೆ ಬೇಕಾರೆ. ಅಂತಾರೆ ಅವ್ರು. ಒಂದೆರಡು ದುಡ್ಡು ಕೊಟ್ಬಿಟ್ರೆ ನಿಮ್ಮ ಅಪ್ಪಯ್ಯ ಹಂಗೆ ಹಿಂಗೆ ಅಂತ ಮಾತಾಡೋದು ಜಾಸ್ತಿ. ನಿಮ್ಮ ಅಪ್ಪಯ್ಯಗೆ ಒಂದೆರಡು ದುಡ್ಡು ಕೊಡ್ತಾರೆ ಅವರು, ದುಡ್ಡಿನ ಮೇಲೆ ಇದು ಮಾಡ್ತಾರೆ ಅಂತ. ಹಿಂಗೆ ಅಂತೂ ಹೋಗಲ್ಲ ಹೋಗಲ್ಲ, ನಾನಂತೂ ಅಲ್ಲಿಗೆ ಹೋಗಲ್ಲ ಗಂಡನ ಮನೆಗೆ ಅಂತೇಳಿ ಆಟ ಹಿಡ್ದು ಕೂತ್ಕೊಂಡವಳೆ, ಹೋಗಲ್ಲ ಅಂತ ಹೇಳಿ. ತುಂಬ ಬೇಜಾರ ಮಾಡ್ಕೊಂಡವಳೆ, ತುಂಬ ನೊಂದ್ಬಿಟ್ಟವಳೆ, ಅದಕ್ಕೆ ಹೋಗಲ್ಲ ಅಂತೇಳಿ ಹೇಳ್ತಾ ಇದ್ದಾಳೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.